ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
POK, Pak occupied Kashmir. ದೇಶದ ಯಾವ ರಾಜ್ಯಕ್ಕೂ ಇಲ್ಲದ ಈ ವಿಶೇಷ ಸವಲತ್ತು ಆರ್ಟಿಕಲ್ 370 ಬಂದಂಥದ್ದು. ಭಾರತ ಮಾತೆಯ ಶಿರ, ತಲೆ, ಭಾರತ ಮಾತೆಯ ಶಿರ ಇದ್ದಂಗೆ ನಮ್ಮ ದೇಶಕ್ಕೆ ಕಾಶ್ಮೀರ. ಇತ್ತೀಚೆಗೆ ಆರ್ಟಿಕಲ್ 370ಯನ್ನು ರದ್ದುಪಡಿಸಿದರು. ರಾವಿ, ಬಿಯಾಸ್, ಸತ್ಲೇಜ್, ಸಿಂಧ್, ಚೀನಾಬ್, ಝೀಲಂ 6 ನದಿಗಳು ಜಮ್ಮು ಕಾಶ್ಮೀರದಲ್ಲಿ ಏನು ಹುಟ್ಟುತ್ತವೆ. 2016ರಲ್ಲಿ ಪ್ರಧಾನಿಗಳು ಘೋಷಣೆ ಮಾಡಿದರು, ಜಲಸಮರವನ್ನು ಸಾರಬಿಟ್ರು. 6 ನದಿಗಳ ನೀರು ಒಂದಾಗಿ ಸಿಂಧೂ ನದಿಯಾಗಿ ಮಾರ್ಪಟ್ಟು ಪಾಕಿಸ್ತಾನದ ಮುಖಾಂತರ ಹರ್ಕೊಂಡೋಗಿ POK, Pak occupied Kashmir, Pak ಆಕ್ರಮಣ ಮಾಡಿಕೊಂಡಿರ್ತಕ್ಕಂಥ ಕಾಶ್ಮೀರ ಪ್ರದೇಶ ಅಂತಕ್ಕಂಥ ಒಂದು ಇದರ ಮೇಲೆ ಇವತ್ತು ಭಾಳಷ್ಟು ವಾದ ವಿವಾದಗಳು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಇದು ನಿನ್ನೆ ಮೊನ್ನೆದಲ್ಲ. ಅಕ್ಟೋಬರ್ 26, 1947ರಲ್ಲಿ ಮಹಾರಾಜ ಹರಿ ಸಿಂಗ್ ಅವರ ಆಳ್ವಿಕೆ ಕೊನೆಗೊಂಡ ಮೇಲೆ ಈ ಒಂದು ಘಟನೆಗಳು ಇಲ್ಲಿ ಆರಂಭ ಆದವು. ಇವರು ಆಕ್ರಮಣ ಮಾಡಿಕೊಂಡಂತಹ ಪ್ರದೇಶವನ್ನು POK ಅಂತ ಕರ್ಕೊಂಡು ಅಲ್ಲಿ ಇವರ ಒಂದು ಇದನ್ನು ದೌರ್ಜನ್ಯ ದಬ್ಬಾಳಿಕೆಗಳನ್ನು ಮೆರೆಸ್ತಾ ಬಂದು ಅವತ್ತಿನಿಂದ ಇವತ್ತಿನವರೆಗೂ ಅಲ್ಲಿರ್ತಕ್ಕಂಥ ಪಾಕ್ ಆಕ್ರಮಿತ ಪ್ರದೇಶದ ಆ ಜನಗಳಿಗೆ ವಿಶೇಷ ಅನುದಾನವನ್ನು ಕೊಡಬೇಕು ಅಂತೇಳಿ ಅದರ ಅನುದಾನವನ್ನು ಪಡ್ಕೊಂಡು ಬರೋ ಅಂಥ ವಿಚಾರವಾಗಿಯೇ ಆರ್ಟಿಕಲ್ 370 ಬಂದಂಥದ್ದು. ದೇಶದ ಯಾವ ರಾಜ್ಯಕ್ಕೂ ಇಲ್ಲದ ಈ ವಿಶೇಷ ಸವಲತ್ತು ಅಲ್ಲಿಗೆ ಮಾತ್ರ ಸಲ್ಲಿಕೆ ಆಗ್ತಾ ಇತ್ತು. ಇದು ಹೇಗೆ ಸಾಧ್ಯ ಇದು ಅಂಥೇಳಿ ಅದನ್ನು ರದ್ದುಪಡಿಸ್ತಕ್ಕಂಥ ವಿಚಾರದಲ್ಲಿ ಭಾಳಷ್ಟು ವಾದ ವಿವಾದಗಳು, ಹೋರಾಟಗಳು ನಡ್ಕೊಂಡೇ ಬಂದು ಇತ್ತೀಚೆಗೆ ಆರ್ಟಿಕಲ್ 370ಯನ್ನು ರದ್ದುಪಡಿಸಿದರು. ರದ್ದುಪಡಿಸಿದ್ದಾದ ಮೇಲೂ ಕೂಡ ಅಲ್ಲಿ ಚುನಾವಣೆಗಳು ನಡೀತು. ಇವತ್ತು ಅಲ್ಲದೆ ಅಲ್ಲಿನ ಜನಗಳದೇ ಆದಂಥ ಒಂದು ಸರ್ಕಾರ ಕೂಡ ಆಡಳಿತಕ್ಕೆ ಬಂದಿದೆ. ಆ ಜನಗಳ ಒಲವು, ಜನಗಳ ಒಂದು ಸಹಮತ ಒಂದು ಕಾಶ್ಮೀರದ ಪರವಾಗಿಯೇ ಇದೆಯೇ ಹೊರತು ವಿರುದ್ಧವಾಗಂತೂ ಇಲ್ಲ. ಭಾರತ ಮಾತೆಯ ದೇಹಕ್ಕೆ ಭಾರತ ಮಾತೆಯ ಶಿರ, ತಲೆ, ಭಾರತ ಮಾತೆಯ ಶಿರ ಇದ್ದಂಗೆ ನಮ್ಮ ದೇಶಕ್ಕೆ ಕಾಶ್ಮೀರ. ಆ ಶಿರ, ಆ ಒಂದು ಕಾಶ್ಮೀರವನ್ನೇ ನಾವು ಅವರಿಗೆ ಬಿಟ್ಕೊಡೋದಾದರೆ ಭಾರತ ಮಾತೆಯ ತಲೆಯನ್ನೇ ತೆಗೆದಾಗ ಆಗತ್ತೆ. ಅದು ಹಾಕಿ ಕುಡಿದು, ಯಾಕೆಂದರೆ ಅವರ ವಸ್ತುವನ್ನು ನಾವೇನೂ ತಗೊಂಡಿಲ್ಲ, ನಮ್ಮ ವಸ್ತುವನ್ನು ಅವರು ಆಕ್ರಮಣ ಮಾಡಿದ್ದಾರೆ. ಅದನ್ನು ತೆರವುಗೊಳಿಸ್ತಕ್ಕಂಥದ್ದು, ಅದರ ಬಗ್ಗೆ ಹೋರಾಟ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಪರಮ ಆದ್ಯ ಕರ್ತವ್ಯ. ಅದು ಹಕ್ಕು ಕೂಡ.
ಇದೇ ಥರದಲ್ಲಿ ಲೆಕ್ಕ ತಗೊಳ್ಳೋದಾದರೆ ನದಿಗಳು ಎಲ್ಲೋ ಹುಟ್ಟುತ್ತೆ. ಹುಟ್ಟಿದ ನದಿಯ ನೀರನ್ನು ಸರಾಗವಾಗಿ ಹರ್ಕೊಂಡು ಹೋಗೋದಕ್ಕೆ ಬಿಟ್ಟು ಬಿಡ್ತಕ್ಕಂಥದ್ದು ಎಲ್ಲರ ಕರ್ತವ್ಯ, ಅದು ಪ್ರಕೃತಿ ಧರ್ಮ ಕೂಡ. ಜಮ್ಮು ಕಾಶ್ಮೀರದಲ್ಲಿ ಹುಟ್ಟತಕ್ಕಂಥ 6 ನದಿಗಳು, 6 ನದಿಗಳಲ್ಲಿ ರಾವಿ, ಬಿಯಾಸ್, ಸತ್ಲೇಜ್, ಸಿಂಧ್, ಚೀನಾಬ್, ಝೀಲಂ 6 ನದಿಗಳು ಜಮ್ಮು ಕಾಶ್ಮೀರದಲ್ಲಿ ಏನು ಹುಟ್ಟುತ್ತವೆ. ಆ ಹುಟ್ಟತಕ್ಕಂಥ 6 ನದಿಗಳ ವಿಚಾರದಲ್ಲಿ 1960ರಲ್ಲಿ ಒಂದು ಒಪ್ಪಂದ ಆಯಿತು. ಆ ಒಪ್ಪಂದ ಏನು ಅಂತಂದರೆ, ರಾವಿ, ಬಿಯಾಸ್, ಸತ್ಲೇಜ್ ನದಿಯ ನೀರನ್ನು ಭಾರತ ಬಳಸ್ಕೋಬೇಕು, ಸಿಂಧ್, ಚೀನಾಬ್, ಝೀಲಂ ನದಿಯ ನೀರನ್ನು ಪಾಕಿಸ್ತಾನ ಬಳಸ್ಕೊಳ್ಬೇಕು ಅಂತ ಒಪ್ಪಂದ ಏನೋ ಆಯಿತು 60ರಲ್ಲಿ. ಅಲ್ಲಿಗೆ ಇವತ್ತಿಗೆ 65 ವರ್ಷ. 65 ವರ್ಷಗಳ ಅವಧಿಯಲ್ಲಿ 6 ನದಿಗಳ ನೀರು ಒಂದಾಗಿ ಸಿಂಧು ನದಿಯಾಗಿ ಮಾರ್ಪಟ್ಟು ಪಾಕಿಸ್ತಾನದ ಮುಖಾಂತರ ಹರ್ಕೊಂಡೋಗಿ ಪಾಕಿಸ್ತಾನಗಳ ಜನಗಳ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಂಡು ಅದು ಸಮುದ್ರಕ್ಕೆ ಹೋಗಿ ಸೇರ್ತಾ ಇತ್ತು. ಅದರ 3 ನದಿಗಳ ಹಕ್ಕು ಭಾರತದ್ದು, 3 ನದಿಗಳ ಹಕ್ಕು ಪಾಕಿಸ್ತಾನದ್ದು ಅಂತ ಏನು ಅಗ್ರಿಮೆಂಟ್ 69ರಲ್ಲಿ 60ರಲ್ಲಿ ಏನಾಯಿತು, ಆ ಒಪ್ಪಂದಕ್ಕೆ ಸಹಿ ಮಾಡದಿರ್ತಕ್ಕಂಥ ಬಲಿಷ್ಠ ರಾಷ್ಟ್ರಗಳು ಸಿಗ್ನೇಚರ್ ಮಾಡಿದ್ದಾವೆ. ಅದು ನೆಹರು ಮತ್ತು ಅಯೂಬ್ ಖಾನ್ ಮಧ್ಯೆ ಆದಂಥ ಒಂದು ಒಪ್ಪಂದ. ಅದು ಇವತ್ತು ಅದು ನಮ್ಮ ರೆಕಾರ್ಡ್ಸ್ ಅದರ ಬಗ್ಗೆ ಇದೆ. ಅದರ ಆಧಾರದ ಮೇಲೇ ರಾವಿ, ಬಿಯಾಸ್, ಸತ್ಲೇಜ್ ನದಿಯ ನೀರನ್ನು ಈ ಕಡೆಗೆ ಡೈವರ್ಟ್ ಮಾಡಿಕೊಂಡು ನಾನು ರಾಜಸ್ಥಾನವೋ ಚಂಡೀಗಢವೋ ಪಂಜಾಬ್ನಲ್ಲೋ ಎಲ್ಲೋ ಒಂದು ಕಡೆ ಆ ನೀರನ್ನು ಡ್ಯಾಮಲ್ಲಿ ಶೇಖರಣೆ ಮಾಡಿಕೊಂಡು ಆ ನದಿಯ ನೀರುಗಳನ್ನು ಉತ್ತರ ಭಾರತದ ಪ್ರದೇಶಗಳಿಗೆ ಹರಿಸಿ ಸಮೃದ್ಧವಾದ ಬೆಳೆ ತೆಕ್ಕೊಳ್ತೀನಿ ಅಂತಕ್ಕಂಥ ಹಕ್ಕನ್ನು 2016ರಲ್ಲಿ ಪ್ರಧಾನಿಗಳು ಘೋಷಣೆ ಮಾಡಿದ್ರು. ಜಲಸಮರವನ್ನು ಸಾರಬಿಟ್ರು. ಒಂದು, ಈಗ ನಾವು ಆ 3 ನದಿಗಳ ನೀರನ್ನು ಈ ಕಡೆ ಹರಿಸ್ಕೊಂಡಿದ್ದಾದ ಮೇಲೆ ಡ್ಯಾಮ್ಗಳೆಲ್ಲ ತುಂಬಿ ಶೇಖರಣೆ ಆದ ಮೇಲೂ ಕೂಡ ಆ ಡ್ಯಾಮ್ ತುಂಬಿದ ಮೇಲೆ ಆ ನೀರು ನಿಲ್ಲ ಅಂತದೇ ಇಲ್ಲ. ಅದು ಎಷ್ಟು ಡ್ಯಾಮ್ಗಳು ತುಂಬಿಸ್ಕೊಳ್ಳೋಕ್ಕಾಗ್ತದೆ? ಆಗಲ್ಲ. ಎಷ್ಟು ಖರ್ಚು ಮಾಡ್ತೀರಾ? ಆಗಲ್ಲ. ಕೊನೆಗೆ ಆ ನೀರನ್ನ ಮುಂದಕ್ಕೆ ಹರಿಯಾಗಿ ಬಿಡಲೇಬೇಕು. ಅದು ಹರಿಯಾಗಿ ಬಿಟ್ಟರೆ ಮತ್ತೆ ಅದು ಎಲ್ಲೋಗಿ ಸೇರಬೇಕು, ಅಲ್ಲೇ ಸೇರ್ತದೆ ಅದು. ನೀರನ್ನು ತಡೆ ಹಿಡಿತಕ್ಕಂಥ ಇದು ಯಾರಿಗೂ ಇಲ್ಲ. ಈ ನದಿ ವಿವಾದಗಳ ಇದಕ್ಕೆ ಅಂತಾರಾಜ್ಯ ಅಂತಾರಾಷ್ಟ್ರೀಯ ನದಿ ವಿವಾದಗಳ ಸಂದರ್ಭ ಎದ್ದದಂಥ ಸಂದರ್ಭದಲ್ಲಿ ಒಂದು ಕಳೆದ 3 ವರ್ಷಗಳ ಹಿಂದೆ ಕ್ಯಾಪ್ಟನ್ ರಾಜಾರಾವ್ ಅಂತಕ್ಕಂಥ ಒಬ್ಬರು ನೀರಾವರಿ ತಜ್ಞರ ಜೊತೆಯಲ್ಲೇ ಒಂದು 4-6 ಸಂದರ್ಶನಗಳಲ್ಲಿ ಕೂತು ಬಂದಿದ್ದೆ ನಾನು, ಜಲ ವಿವಾದಗಳ ಇದಕ್ಕೆ ಸಂಬಂಧಪಟ್ಟಂಗೆ. ಹಾಗಾಗಿ ನೀರನ್ನು ತಡೆ ಹಿಡಿತಕ್ಕಂಥ ಇದಿಲ್ಲ. ಅದು ಸಂಬಂಧಪಟ್ಟ ನ್ಯಾಯಮಂಡಳಿಗಳು ಏನೇನಿದ್ದಾವೆ ಅವರು ಅದನ್ನು ಗಮನಿಸ್ಕೊಳ್ತಾರೆ. ಅಂದರೆ ಒಂದು ತಾತ್ಕಾಲಿಕವಾಗಿ ಈಗ ಏನೋ ಒಬ್ಬ ಮನುಷ್ಯ ಮೂಗು ಬಿಗ್ಗಿಯಾಗಿ ಅದನ್ನು ಬಿಟ್ಟರೆ ಪಟ್ ಅಂತ ಬಾಯಿ ಬಿಟ್ಕೊಂಡ್ಬಿಡ್ತಾನೆ. ಹಾಗಾಗಿ ಏನಾದರೂ ಒಂದು ಪರಿಹಾರಕ್ಕೆ ದಾರಿ ಸಿಗ್ಬೋದಾ ಅಂತಂತ ಮಾಡಿರಬಹುದೋ ಏನೋ. ಅದು ಬಿಟ್ಟರೆ ಬೇರೆ ಕೆಲವು ಹಕ್ಕುಗಳನ್ನ ನಾವೇ ಇದು ಮಾಡೋಕ್ಕಾಗಲ್ಲ. ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆಗಳು, ಸಂಬಂಧಪಟ್ಟಂಥ ನ್ಯಾಯಾಲಯಗಳು, ಸಂಬಂಧಪಟ್ಟಂಥ ವ್ಯಕ್ತಿಗಳಿದ್ದಾರೆ, ಅದನ್ನು ಗಮನಿಸ್ತಾರೆ. ಆದರೆ ಮೊನ್ನೆ ನಡೆದಂಥ ಈ ದೌರ್ಜನ್ಯ, ಇದು ಮಿತಿ ಮೀರಿದ ದೌರ್ಜನ್ಯ, ಇದು ಆಗಬಾರದು, ಇದಾಗಬಾರದು. ಒಂದೇನು ಅಂತಂದರೆ, ಅವರು ಹೇಳ್ತಾರಲ್ಲ ಏನು, ಈ ಒಂದು ಉಗ್ರವಾದದಲ್ಲಿ ಉಗ್ರವಾದಿಗಳಿಗೆ ಯಾವುದೇ ಮತ, ಜಾತಿ, ಧರ್ಮ ಅಂತಕ್ಕಂಥ ಭೇದವೇ ಇಲ್ಲ ಅಂತ ಹೇಳೋಂಥವ್ರು ನಿಜವಾಗೂ ಹೇಳೋದಾದರೆ ಇಂಥವ್ರನ್ನ ಹುಡುಕಿ ಹುಡುಕಿ ಹೊಡಿಬೇಕಾದಂಥ ಅನಿವಾರ್ಯತೆ ಇಲ್ಲ. ಸತ್ತಂಥ ಉಗ್ರಗಾಮಿಗಳಿಗೆ ನಾನಾ ಥರದ ಶಾಸ್ತ್ರೋಕ್ತವಾದ ಸಂಪ್ರದಾಯಗಳನ್ನ ಪಾಲಿಸೋದ್ರ ಮುಖಾಂತರ ಅವರಿಗೆ ಅತ್ತರಗಳನ್ನ ಬಳದು ಸ್ನಾನಗಳು ಮಾಡಿಸಿ ಅವ್ರದ್ದೇ ಆದಂಥ ಇದನ್ನಲ್ಲಿ ಮಾಡ್ತಾರಲ್ಲ, ಅದು ಯಾವುದದು? ಅದು ಧರ್ಮ ಅಲ್ವಾ? ಅವರಿಗೆ ಉಗ್ರವಾದಿಗಳಿಗೆ ಧರ್ಮವೇ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನು ಕೂಡ ಇವತ್ತು ಚಿಂತನೆ ಮಾಡಬೇಕಾಗ್ತದೆ. ಒಂದು, ನಾನು ಸಾರ್ವತ್ರಿಕವಾಗಿ ಎಲ್ರಿಗೂ ಹೇಳೋದೇನು ಅಂತಂದರೆ, ದಯಮಾಡಿ ಈ ಥರದ ಒಂದು ಇದಕ್ಕೆ ಅವಕಾಶ ಕೊಡದೆ ನಾವೆಲ್ಲರೂ ಮಾನವರು, ಮನುಷ್ಯರು, ಮಾನವರಾಗಿ ಬದುಕೋಣ. ಈ ಥರದ ಒಂದು ಪ್ರತ್ಯೇಕತೆಯ ಮನೋಭಾವವನ್ನು ಯಾರಲ್ಲೂ ಬೆಳೆಸ್ಕೊಳ್ಳದೆ ಆ ದಿಕ್ಕಲ್ಲಿ ಸಾಗುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ರಿ ಅಂತಕ್ಕಂಥ ಒಂದು ಸಂದೇಶವನ್ನು ಹೇಳೋದ್ರ ಮುಖಾಂತರ ಅಣ್ಣ ತಮ್ಮಂದಿರ ಥರ ಬಾಳ್ತಕ್ಕಂಥ ದಿಕ್ಕಲ್ಲಿ ಒಂದು ಪ್ರಾಮಾಣಿಕ ಚಿಂತನೆಯನ್ನು ಎಲ್ಲರೂ ನಡೆಸಬೇಕು ಅಂತ ನಾನು ಜನಗಳಲ್ಲಿ, ಎಲ್ಲ ಸಾರ್ವಜನಿಕರಲ್ಲಿ ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ವೀಕ್ಷಕ ಬಂಧುಗಳೇ, ಕಳೆದ 2021ರಲ್ಲಿ ನನಗೆ ಮಿದುಳಿಗೆ ಪಾರ್ಶ್ವವಾಯು, ಬ್ರೈನ್ ಸ್ಟ್ರೋಕ್ ಆಗಿ ರಕ್ತ ಹೆಪ್ಪುಗಟ್ಟಿದ ಪರಿಣಾಮ ಒಂದು ವಾರದ ಕಾಲ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿ ICUನಲ್ಲಿ ನಾನು ಅಡ್ಮಿಟ್ ಆಗಿದ್ದೆ. ಇಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ಗಳ ಒಂದು ಸತತ ಪ್ರಯತ್ನದ ಫಲ ಭಗವಂತ ಮತ್ತೆ ನನಗೆ ಭೂಮಿಯ ಮೇಲೆ ಇರುವ ಒಂದು ಅವಕಾಶವನ್ನು ಮಾಡಿಕೊಟ್ಟದ್ದರಿಂದ ನಾನಿವತ್ತು ನಿಮ್ಮ ಮುಂದೆ ಬಂದು ಕೂತು ಇಷ್ಟೆಲ್ಲ ಮಾತಾಡೋದಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು. ನನ್ನ ಒಂದು ಜೀವ ಇದೇ ರೀತಿಯಲ್ಲಿ ಮುಂದುವರಿಯೋದಕ್ಕಾಗಿ ಡಾಕ್ಟರ್ಗಳು ಅತಿ ದುಬಾರಿ ಬೆಲೆಯ ಇಂಜೆಕ್ಷನ್ನು ಮಾತ್ರೆಗಳನ್ನು ಬರ್ಕೊಟ್ಟಿದ್ದಾರೆ. ಅದನ್ನು ಭರಿಸುವಂತಹ ಶಕ್ತಿ ನನ್ನಲ್ಲಿ ಇಲ್ಲದಂಗೆ ಆಗಿ ಇವತ್ತು ಅದಕ್ಕಾಗಿ ಆರ್ಥಿಕ ಸಂಕಷ್ಟದಲ್ಲಿರುವ ನನಗೆ ಅದನ್ನು ಖರೀದಿ ಮಾಡುವ ಶಕ್ತಿಯೂ ಕೂಡ ಇಲ್ಲದ ಒಂದು ಸ್ಥಿತಿ ನಿರ್ಮಾಣ ಆಗಿರುವುದರಿಂದ ದಯಮಾಡಿ ವೀಕ್ಷಕ ಬಂಧುಗಳಲ್ಲಿ ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು ನನ್ನ ನಂಬರನ್ನು ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕ್ತಾರೆ. ಆ ನಂಬರಲ್ಲಿ ನಂದು ಗೂಗಲ್ ಪೇ ಇದೆ. ಇದಕ್ಕೆ ತಾವು ಸಹಾಯ ಮಾಡಿ ನನ್ನನ್ನು ಮತ್ತಷ್ಟು ಕಾರ್ಯಕ್ರಮಗಳಲ್ಲಿ ತೊಡಗುಕೊಳ್ಳುವಂತೆ ಮಾಡಲು ತಾವೆಲ್ಲ ಸಹಕರಿಸ್ತೀರಿ ಅಂತ ನಾನು ನಂಬಿ ನನ್ನ ಎರಡು ಮಾತುಗಳನ್ನು ಮಾತಾಡ್ತಾ ಇದ್ದೀನಿ.